ಉಪೇಂದ್ರ ಪೈ ಒಬ್ಬ ಶೋಮ್ಯಾನ್. ನಿಮ್ಮ ಹಿಂದಿದವರು ನಿಮ್ಮನ್ನ ಹೇಗೆ ನಂಬಬೇಕು?
ಈ ಒಂದು ಮನೆ ತಮಾಷೆಗಾಗಿ ಮಾಡ್ತಕ್ಕಂಥ ಮಾತುಗಳಾಗ್ತಾವ ಬಿಟ್ರೆ
ಒಂದು ಜನಬಲ ಇಲ್ಲ, ಹಣಬಲ ಇಲ್ಲ, ತೋಳ್ಬಲನೂ ಇಲ್ಲ. ಇದೆಯಾ ನಿಮಗೆ?
ಸರಿ, ನಾನು ನಿಮ್ಮ ಲೆಕ್ಕದಲ್ಲಿ ಬಂದೂಕಿಂದ ತೊಗೊಂಡು ಹೋಗ್ಬೇಕಂತ ಹೇಳ.
ಉಪೇಂದ್ರ ಪೈ 5 ಬೆರಳಿಗೂ ಉಂಗುರ ಹಾಕ್ತಾರೆ, ಇದೆಯಲ್ಲ ಸರ್ ಅಲ್ಲಿ ಉಂಗುರ?
2 ಬೆಳಗಿದೆ, ಬಾಕಿ 18 ಬೆಳಕು ಖಾಲಿ ಇದೆ
ಮನೇಲಿದೆ.
ಅಲ್ಲ.
33 ವರ್ಷದಲ್ಲಿ ನೀವು ಮಾಡಿರೋದು 50 ಎಕರೆ ತೋಟ.
ಏನಾದರೂ ಮಾಡಿದ ದಾಖಲೆಯಲ್ಲೇ ಇಲ್ಲ.
ಚಾಪಾರ್ಟಿ ಮಾಡೋದ್ರಿಂದ ಈ ಸಿರ್ಸಿ ಜಿಲ್ಲೆ ವಿಭಜನೆ ಆಗೋದಿಲ್ಲ.
ವಿಧಾನಸಭೆ ಒಳಗೆ ನಂಗೆ ನೀವು ಕಳಿಸ್ರಿ, 60 ದಿನಗಳಲ್ಲಿ ಸಿರ್ಸಿ ಜಿಲ್ಲೆ ಮಾಡ್ಕೊಂಡು ಬರ್ತೀರಲ್ಲ, ಅಲ್ಲೇ ರಾಜ್ಯ ಬಿಸಾಡ ಬರ್ತಾನೆ.
ಶಿರಸಿಯಲ್ಲಿ ಸೈಟ್ಗಳ ಬೆಲೆ ಇನ್ನಷ್ಟು ಜಾಸ್ತಿ ಆಯಿತು.
ಸಿರ್ಸಿಗಿಂತ ಹೆಚ್ಚು ಹೊರಗಡೆ ನನ್ನ ವ್ಯವಹಾರ ಇದೆ. ಉಪೇಂದ್ರ ಪೈ ನೇರವಾಗಿ ಚಾಲೆಂಜ್ ಕೊಟ್ಟಿದ್ದಾರೆ.
ಅಂದರೆ
ಯಾರಿಗಾದ್ರೂ ಇದ್ದ ತಾಕತ್ತಿದ್ರೆ 3 MLAಗಳಿಗೆ ಕರೀಬೇಕಾದ್ರೆ ನೀವು. ಅವರಿಗೆ ನಾವು ಸರ್ಕಲ್ನಿಂದ ಕೇಳುವ, ನಿಂಗೆ ಕಳಿಸಿದ್ದು ಯಾಕೆ ಅಂತೇಳಿ.
ಚುನಾವಣೆಯಲ್ಲಿ ಸೋತ ವ್ಯಕ್ತಿ ಯಾವಾಗಲೂ ಇದೇ ಮಾತನ್ನ ಆಡ್ತಾರೆ.
ಇದು ವಾಸ್ತವಿಕ ಸತ್ಯವನ್ನು ನಾನು ಹೇಳ್ತಾ ಇದ್ದೇನೆ.
ನಿಮಗೆ ನೆನಪಾದಾಗ, ನಿಮಗೆ ಪುರುಸೊತ್ತಾದಾಗ ಜೈ ಅಂತೀರಿ.
ಉಪೇಂದ್ರ ಪೈ 100ಕ್ಕೆ 100 ಜಿಲ್ಲೆ ಮಾಡೇ ಒಂದಿನ ಸಾಯ್ತಾನೆ.